ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಾ ಎಲ್ಲ? ನೋಡಿ, ನನ್ನ ಮಗ ಫುಲ್ಲು ಹ್ಯಾಪಿಯಾಗಿ ಕುಣಿದಾಡ್ತಾ ಇದ್ದಾನೆ. ಹೋಗಿ ಬರೋರೆಲ್ಲ ಅವನ್ನೇ ನೋಡ್ತಾ ಇದ್ದಾರೆ. ಈ ಟೆಂಪಲ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಇದು ತೀರ್ಥರಾಮೇಶ್ವರ ಟೆಂಪಲ್ಲು. ತೀರ್ಥಹಳ್ಳಿ ಜಾತ್ರೆ ಇತ್ತು, ಎಳ್ಳಮಾಸೆ ಜಾತ್ರೆ. ನಾವು ಅಲ್ಲಿಗೆ ಹೋಗಿದ್ವಿ. ಹೇಗಿತ್ತು ಜಾತ್ರೆ ಮತ್ತು ಇಲ್ಲಿನ ಹಿಸ್ಟ್ರಿ ಏನು ಅಂತ ಹೇಳಿ ನಾನು ಹೇಳ್ತೀನಿ ನಿಮಗೆ. ಇದು ತರೀಕೆರೆ ಚಿಕ್ಕಮಂಗ್ಳೂರಿಂದ ತರೀಕೆರೆಗೆ ಹೋಗುವಂತಹ ರೋಡು ಎಷ್ಟು ಹಾಳಾಗಿದೆ ಮತ್ತು ಖರಾಬಾಗಿದೆ ನೀವೇ ನೋಡಬಹುದು. ತುಂಬ ಗುಂಡಿಗಳಿದ್ದಾವೆ ಮತ್ತು ಇದೇ ಗುಂಡಿಗಳಿಂದ ಆಕ್ಸಿಡೆಂಟ್ಗಳು ಜಾಸ್ತಿ ಆಗುತ್ತೆ. ನೀವೇ ನೋಡಿ, ಬಸ್ ಎಷ್ಟು ಹತ್ತಿರದಿಂದ ಪಾಸ್ ಆಯಿತು ಅಂತ ಹೇಳಿಬಿಟ್ಟು. ಗುಂಡಿ ತಪ್ಸೋಕ್ಕೋಗಿ ನಿಮಗೆ ಗೊತ್ತಿದೆ, ಸುಮಾರು ಆಕ್ಸಿಡೆಂಟ್ಗಳೆಲ್ಲ ನಡೀತಾ ಇರುತ್ತೆ. ನಾನು ನನ್ನ ಮಗ ಆರಾಮಾಗಿ ಹಿಂದೆ ಕೂತಿದ್ವಿ. ಈ ತೀರ್ಥಹಳ್ಳಿ ಎಳ್ಳಮಾಸೆ ಜಾತ್ರೆ ಪ್ರತಿ ವರ್ಷ ಬರುತ್ತದೆ. ಅದು ಡಿಸೆಂಬರ್ ಆರ್ ಜನವರಿ ತಿಂಗಳಲ್ಲಿ ಬರುತ್ತದೆ. ಇಲ್ಲಿ 3 ಡೇಸ್ನ ಈ ಜಾತ್ರೆಯನ್ನು ಮಾಡ್ತಾರೆ. ಓಕೆನಾ? ಇದ್ರದ್ದೇನು ಹಿಸ್ಟ್ರಿ ಹೇಳ್ತಾ ಹೋಗ್ತೀನಿ ನೋಡಿ. ಸುಮಾರು ಕಡೆ ಇದೇ ಥರ ರೋಡ್ಗಳೆಲ್ಲ ಹಾಳಾಗಿದೆ. ಹಾಗೆ ಪಕ್ಕದಲ್ಲಿ ಒಂದು ಇಷ್ಟು ದೊಡ್ಡ ಟೆಂಪಲ್ ಕಾಣಿಸ್ತು, ಅದನ್ನು ಹಾಗೆ ಕ್ಯಾಪ್ಚರ್ ಮಾಡಿದೆ. ಹಾಗೆ ಒಂದು ಟೀ ಮತ್ತು ಏನಾರು ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೇಳ್ಬಿಟ್ಟು ನಾವು ಕಾರಿಂದ ಇಳಿದ್ವಿ. ಭಾರತ್ ಮಾಲ್ ಅಂತ ಹೇಳ್ಬಿಟ್ಟು ಒಂದು ಮಾಲ್ನ ಹಾಕಿದ್ರಲ್ಲಿ, ಅಲ್ಲಿಗೆ ಹೋಗಿ ಬಂದ್ವಿ. ನಮ್ಮ ಕಾರ್ನ ಆಚೆ ಪಾರ್ಕ್ ಮಾಡಿ ನಾವು ಈಚೆ ಬಂದ್ವಿ. ಇಲ್ಲೆಲ್ಲ ರೋಡ್ ಮಾಡ್ತಿದ್ದಾರೆ ಅನಿಸುತ್ತೆ ನೋಡಿ, ಈ ರೋಡೆಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ. ನನ್ನ ಮಗ ಆರಾಮಾಗಿ ಪಾನಿಪುರಿ ತಿನ್ನೋಕ್ಕೆ ಅಂತ ಬಂದ್ವಿ, ಅಲ್ಲಿ ಕೂತಿದ್ದ. ಮತ್ತು ಇಲ್ಲಿ ಪುನೀತ್ ರಾಜ್ಕುಮಾರ್ ಅವ್ರದ್ದು ಫೋಟೋನ ಹಾಕಿದ್ದಾರೆ ನೋಡಿ. ಪಾನಿಪುರಿ ಎಲ್ಲ ಚೆನ್ನಾಗೇ ಇತ್ತು, ಗೋಬಿ ಮಂಚೂರಿನೂ ಚೆನ್ನಾಗೇ ಇತ್ತು. ನನ್ನ ಮಗನಿಗೆ ಪಾಪ ಯಾರೋ ಒಬ್ಬರು ಅಭಿಮಾನಿ ಗೋಬಿ ಮಂಚೂರಿನ ಕೊಡಿಸಿದ್ರು. ಅವನು ಆಚೆನೇ ಕುತ್ಕೊಂಡಿದ್ದ, ನಮ್ಮ ಕಡೆ ಬರಲೇ ಇಲ್ಲ ನಮ್ಮ ಜೊತೆಗೆ. ಚೆನ್ನಾಗಿತ್ತು. ತರೀಕೆರೆಯಲ್ಲಿ ನಾವು ಪಾನಿಪುರಿನ ತಿಂದ್ವಿ. ಹಾಗೆ ಒಂದು ಅಲ್ಲಿ ಪಕ್ಕ ಮಾಲ್ ಇತ್ತಲ್ವ, ಅಲ್ಲಿ ಹೋಗಿ ವಿಸಿಟ್ನ ಮಾಡ್ಕೊಂಬಂದ್ವಿ. ಇದು ಸಲಗಾರ ಟೀ ಅಂತ ಹೇಳ್ಬಿಟ್ಟು ಅಮೃತ್ ಚಾಯ್ ಅಂತ ಎಲ್ಲ ಕಡೆನೂ ಇರುತ್ತೆ. ಇವಾಗೆಲ್ಲ ಸಿಟೀಸಲ್ಲೂ ಮಾಡಿರ್ತಾರೆ. ನಾವಂತೂ ಇದನ್ನು ಕಂಡ್ರೆ ಎಲ್ಲಾದ್ರೂ ಕುಡಿದೇ ಸಮಾಧಾನನೇ ಆಗಲ್ಲ. ಹಾಗಾಗಿ ಹೋಗಿ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರೂ ಹೋಗಿ ಈ ಸಲಗಾರ ಟೀನ ಕುಡಿದ್ವಿ. ಚೆನ್ನಾಗಿತ್ತು. ಪ್ರತಿ ಸರಿ ಎಲ್ಲೋದ್ರೂ ಕುಡಿತೀವಿ. ಟೇಸ್ಟ್ ಒಂಥರ ಡಿಫ್ರೆಂಟಾಗಿರುತ್ತೆ, ಚೆನ್ನಾಗಿರುತ್ತೆ. ಸರಿ, ಫೈನಲಿ ಕತ್ಲಾಗ್ತಾ ಬಂತು, ನಾವು ಹೋಗೋಣ ತೀರ್ಥಹಳ್ಳಿಗೆ ಅಂತ ಹೇಳ್ಬಿಟ್ಟು ಮತ್ತೆ ಹೊರಟ್ವಿ. ನಾವು ಚಿಕ್ಕಮಂಗ್ಳೂರಿಂದ ಹೊರಡ್ಬೇಕಾದ್ರೆ ಆಲ್ರೆಡಿ ಸ್ವಲ್ಪ ಮಧ್ಯಾಹ್ನ ಆಗೋಗಿತ್ತು. ಸ್ವಲ್ಪ ರೆಸ್ಟ್ ಮಾಡ್ಕೊತ ಆರಾಮಾಗಿ ನಾವು ಹೊರಟ್ವಿ. ನನ್ನ ಮಗ ಇಲ್ಲಿ ನೋಡಿ, ನಮ್ಮ ಮನೆಯವ್ರಿಗೆ ಬಿಸ್ಕೆಟ್ನ ತಿನ್ನಿಸ್ತಾ ಮತ್ತೆ ಕೇಳಿದ್ರೆ, ನನ್ನ ಬಾಯಲ್ಲಿದೆ ಬಿಸ್ಕೆಟು, ಖಾಲಿ ಆಯಿತು ಅಪ್ಪ ಅಂತ ಹೇಳ್ತಾ ಇದ್ದ. ತಮಾಷೆ ಮಾಡಿಕೊಂಡು ನಗಾಡ್ತಿದ್ರು ನಮ್ಮ ಮನೆಯವರು. ಮತ್ತೆ ನಾವು ಏರಿದ್ವಿ ನಮ್ಮ ಮನೆ ರಾಜ ಹುಲಿನ. ಹೋಗ್ತಾ ಆನ್ the way ನೋಡಿ, ಇದು ಭದ್ರಾ ಡ್ಯಾಮು. ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಡೇ ಆಗಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ನಾವು ಶಿವಮೊಗ್ಗದಿಂದ ತೀರ್ಥಹಳ್ಳಿಗೆ ಹೋಗುವಂತಹ ರೋಡು. ಎಷ್ಟು ನೀಟಾಗಿದೆ ನೋಡಿ, ಮತ್ತು ಫುಲ್ಲು ಲೈಟ್ ಹಾಕಿದ್ದಾರೆ. ಇದು ಆಲ್ರೆಡಿ ನಾವು ತೀರ್ಥಹಳ್ಳಿಗೆ ಬಂದ್ವಿ. ಇದು ತೀರ್ಥಹಳ್ಳಿಯ ಬಸ್ ಸ್ಟಾಪು. ಇಲ್ಲಿ ನೂರಾರು ನೆನಪುಗಳು ನಮ್ಮ ಮನಸ್ಸಲ್ಲಿದ್ದಾವೆ. ಯಾಕೆ ಅಂದರೆ ನಾವು ಎಜುಕೇಷನ್ ಮಾಡಿದ್ದು ಇದೇ ತೀರ್ಥಹಳ್ಳಿಲಿ. ಕುವೆಂಪು ಅವ್ರದ್ದು ಸ್ಟ್ಯಾಚ್ಯೂ ಇತ್ತು, ನೀವು ನೋಡಬಹುದು. ಈ ಜಾತ್ರೆ ಬಂತು ಅಂತ ಹೇಳಿದ್ರೆ ಫುಲ್ ಕಲರ್ಫುಲ್ಲಾಗಿ ಲೈಟ್ ತುಂಬಿಕೊಂಡಿರುತ್ತೆ ನಮ್ಮ ತೀರ್ಥಹಳ್ಳಿ. ಇಲ್ಲಿ ಇರೋರಿಗೆ ಮತ್ತು ಅಕ್ಕಪಕ್ಕ ಹಳ್ಳಿಯವ್ರಿಗೆ ತೀರ್ಥಹಳ್ಳಿ ಮತ್ತು ಈ ಜಾತ್ರೆ ಬಗ್ಗೆ ಎಲ್ಲರಿಗೂ ಗೊತ್ತಿರುತ್ತೆ. ಎಲ್ಲರೂ ಒಂದಿನ ಅಲ್ಲ ಒಂದು ದಿನ ಬಂದುಬಿಟ್ಟು ಇಲ್ಲಿ ಜಾತ್ರೆಗೆ ವಿಸಿಟ್ ಹಾಕಿ ಹೋಗ್ತಾರೆ. ನಾವು ಹೋಗ್ತಾ ಇದ್ವಿ. ಹಾಗೆ ನೋಡಿ ಇಲ್ಲಿ ರಥನೂ ಸಿಕ್ತು ನಮಗೆ. ಹಾಗೆ ಕೈ ಮುಕ್ಕೊಂಡು ಹೋದ್ವಿ. ಇದು 3 ದಿನ ಜಾತ್ರೆ ಆಗಿರೋದ್ರಿಂದ ಇಲ್ಲಿ ನೋಡಿ ಪಾಪ ಯಾರು ಕಣ್ಣು ಕಾಣಿಸ್ತಾ ಇಲ್ಲ, ಪಾಪ ಇವರು ಹಾಡನ್ನು ಹೇಳ್ತಾ ಇದ್ರು. ಪ್ರತಿಯೊಬ್ಬರದ್ದು ಜೀವನ ಎಲ್ಲದೂ ಸರಿ ಇದ್ದರೂ ಸರಿ ಇಲ್ಲ ಅಂದರೂ ಒಂದು ಲೈಫ್ ಅನ್ನೋದೊಂದು ಚಾಲೆಂಜ್ ಅಂತಲೇ ಹೇಳಬಹುದು. ಫೈನಲಿ ನಾವು ಸರಿ ಸ್ವಲ್ಪ ಜಾತ್ರೆಲ್ಲ ಓಡಾಡಿಕೊಂಡು ಆಮೇಲೆ ಹೋಗೋಣ ಅಂತ ಹೇಳಿಬಿಟ್ಟು ಹೊರಟ್ವಿ. ಸಖತ್ತು ಕ್ರೌಡ್ ಇತ್ತು ಈ ಜಾತ್ರೆಯಲ್ಲಂತೂ. ನಿಮಗೆ ಮೊದಲೇ ನಾನು ಹೇಳಿದೆ, ನಾವು ಇಲ್ಲೇ ಎಜುಕೇಷನ್ ಮಾಡಿದ್ದು ಮತ್ತು ನಮ್ಮ ಮದುವೆ ಸ್ಟಾರ್ಟಿಂಗು ನಾವು ತೀರ್ಥಹಳ್ಳಿಲೇ ಇದ್ವಿ. ನೋಡಿ ನನ್ನ ಮಗ ಫುಲ್ ಹ್ಯಾಪಿಯಾಗಿದ್ದಾನೆ. ಇಲ್ಲೇ ಎಜುಕೇಷನ್ ಮಾಡಿದ್ದು ಮತ್ತು ನಾವು ಇದೇ ಊರಲ್ಲೇ ಇದ್ವಿ. ಆಮೇಲೆ ನಾವು ಬೆಂಗಳೂರಿಗೆ ಹೋಗಿದ್ದು ಜಾಬ್ಗೋಸ್ಕರ. ಇಲ್ಲಿ ಇರೋಕ್ಕೆಲ್ಲ ಚೆನ್ನಾಗೇ ಇದೆ. ಇದು ತೀರ್ಥರಾಮೇಶ್ವರ ಟೆಂಪಲ್ಲು ಗೊತ್ತೇ ಇರುತ್ತೆ. ತೀರ್ಥರಾಮೇಶ್ವರ ಇದ್ರದ್ದು ಏನು ಸ್ಪೆಷಾಲಿಟಿ ಅಂತ ಹೇಳಿದರೆ ನಿಮಗೆ ಗೊತ್ತಿದೆ, ಪರಶುರಾಮ ಅವರ ತಂದೆಯ ಆಜ್ಞೆಯಂತೆ ತಾಯಿಯ ಶಿರಚ್ಛೇದನವನ್ನು ಮಾಡಿದಾಗ ಆ ರಕ್ತದ ಕಲೆಯು ಯಾವ ಹೊಳೆ ಎಲ್ಲಿ ಯಾವ ಸಮುದ್ರಕ್ಕೆ ಹೋದ್ರೂ ಅದು ಹೋಗಲಿಲ್ವಂತೆ ಕಲೆ. ಅದನ್ನು ಇಲ್ಲಿ ತುಂಗಾ ನದಿಗೆ ಬಂದುಬಿಟ್ಟು ತೊಳೆದಾಗ ಆ ಕಲೆ ಹೋಯಿತು ಅಂತ ಹೇಳಿ ಇಲ್ಲಿನ ಇತಿಹಾಸ ಇದೆ. ಆವಾಗ ಇವರು ಶಿವಲಿಂಗವನ್ನು ತೀರ್ಥ ರಾಮೇಶ್ವರ ಅಂತ ಹೇಳಿಬಿಟ್ಟು ಅವರು ಪ್ರತಿಷ್ಠಾಪನೆ ಮಾಡಿದರು ಪರಶುರಾಮ ಅವರು ಅಂತ ಹೇಳಿ ಇಲ್ಲಿನ ಪ್ರತೀತಿ ಇದೆ. ಇಲ್ಲೊಂದು ರಾಮ ಮಂಟಪ ಅಂತ ಇದೆ. ಅಲ್ಲಿ ಪರಶುರಾಮರು ತಪಸ್ಸು ಮಾಡ್ತಾಯಿದ್ರು ತುಂಗಾ ನದಿ ತೀರದಲ್ಲಿ ಅಂತ ಹೇಳಿ. ಈ ಜಾತ್ರೆ ಟೋಟಲಾಗಿ ನಡೆಯೋದು ತುಂಗಾ ನದಿ ತೀರದಲ್ಲೇನೆ. ಈಗ ಟೈಮಲ್ಲಿ ಮಳೆನೂ ಕಮ್ಮಿ ಇರೋದ್ರಿಂದ ಸ್ವಲ್ಪ ನೀರಿರುತ್ತೆ. ಮತ್ತು ಇದು 3 ಡೇಸ್ ನಡೆಯುತ್ತೆ ಜಾತ್ರೆ. ಮೊದಲನೇ ದಿನ ಎಳ್ಳಮಾಸೆ ಜಾತ್ರೆಯ ಮೊದಲನೇ ದಿನ ತೀರ್ಥ ಸ್ನಾನ ಅಂತ ಹೇಳಿ ಮಾಡ್ತಾರೆ. ಈ ತೀರ್ಥ ಸ್ನಾನದಲ್ಲಿ ತುಂಗಾ ನದಿಯಲ್ಲಿ ತುಂಬ ಜನ, ಸಾವಿರಾರು ಲಕ್ಷಾಂತರಗಟ್ಟಲೆ ಜನಗಳು ಸ್ನಾನವನ್ನು ಮಾಡ್ತಾರೆ. ಪಾಪ ಪುಣ್ಯಗಳು ಪರಿಹಾರ ಆಗುತ್ತೆ ಎಂದು ನಂಬಿಕೆ. ಎರಡನೇ ದಿನ ರಥೋತ್ಸವ ಅಂತ ಹೇಳಿ ಮಾಡ್ತಾರೆ. ಇದು ಇವತ್ತು ನಾವು ಎರಡನೇ ದಿನ ಬಂದಿರೋದು ರಥೋತ್ಸವ ದಿನ. ಅದಕ್ಕೆ ರಥವನ್ನು ಎಳೆದ್ಬಿಟ್ಟು ಅಲ್ಲಿ ನಿಲ್ಲಿಸಿದ್ರು. ಸಖತ್ ಕ್ರೌಡು ನೋಡಿ ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು. ಮೂರನೇ ದಿನ ತೆಪ್ಪೋತ್ಸವ ಅಂತ ಹೇಳಿ ಮಾಡ್ತಾರೆ. ತೆಪ್ಪೋತ್ಸವ ಅಂದರೆ ತುಂಗಾ ನದಿ ತೀರದಲ್ಲಿ ಒಂದು ತೆಪ್ಪವನ್ನು ಬಿಡ್ತಾರೆ. ಅಲ್ಲಿ ಮತ್ತು ದೀಪಗಳನ್ನು ಹಚ್ಚುತ್ತಾರೆ. 1-1.5 ಗಂಟೆ ಸ್ಕೈ ಶಾಟ್ಸ್ನ ಹೊಡಿತಾರೆ. ಇಲ್ಲಿನ ಜಾತ್ರೆಯ ವಿಶೇಷ ಇದೇ ಆಗಿರುತ್ತೆ. ನಾವು ಸುಮಾರು ವರ್ಷನೇ ಆಯಿತು ನಾವು ಈ ಜಾತ್ರೆಗೆ ಬರದೆ. ನಾವು ಲಾಸ್ಟ್ ಇಲ್ಲಿದ್ದಾಗ ಬಂದಿದ್ದು. ಎಲ್ಲರಿಗೂ ಖುಷಿ ಆಯಿತು. Thank you so much.